ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಾ ಇದ್ದೀರಿ M R picture digital YouTube channel. ನಾವಿಂದು A K G ನಗರಕ್ಕೆ ಬಂದಿದ್ದೇವೆ. ಎ ಕೆ ಜಿ ನಗರ ಅಂದರೆ ಇದು ಪುತ್ತಿಗೆ ಪಂಚಾಯತಲ್ಲಿ ಬರ್ತದೆ. ಇದು ಸೀತಂಗೊಳ್ಳಿಯಿಂದ ಒಂದು ಎರಡೂವರೆ ಕಿಲೋಮೀಟರ್ ದೂರ. ಮೈನ್ ಇಲ್ಲಿ ಪೆರ್ಲಾಟು ಸೀತಂಗೊಳ್ಳಿ ರೋಡಿನಿಂದ ಒಂದು ಎಂಬತ್ತು ಮೀಟರ್ ಡಿಸ್ಟೆನ್ಸಲ್ಲೇ ಉಂಟು. ಇಲ್ಲಿ ಇದು ಮೂರನೇ ಕ್ರಾಸ್ ರೋಡ್ ಈ ಎ ಕೆ ಜಿ ನಗರದ ರೋಡಲ್ಲಿ. ಈ ಇಲ್ಲಿ ಒಂದು ಹತ್ತು ಸೆಂಟ್ಸ್ ಜಾಗ ಉಂಟು. ಈ ಜಾಗವನ್ನು ನಾವು ನೋಡುವ ಬನ್ನಿ, ಇದರ ಸಂಗತಿ ಎಲ್ಲ ತಿಳ್ಕೊಳ್ಳುವ. ಇದು ಎಷ್ಟು ಜಾಗ ಉಂಟು ಏನು ಅಂತ ನೋಡುವ ಬನ್ನಿ. ಹತ್ತು ಸೆಂಟ್ಸ್ ಜಾಗ ಅಂತ ಇಲ್ಲಿ ಒಂದು ಆರ್ ಸಿ ಸಿ ಮನೆ ನೋಡಿ, ಈ ಈ ಟೈಪ್ ಉಂಟು ಜಾಗ ನೋಡಿ. ಹತ್ತು ಸೆಂಟ್ಸ್ ಜಾಗ ಅಂದರೆ ಒಂದು ಮನೆಯಾಗಿ ಸ್ವಲ್ಪ ಇದು ಬರ್ತದೆ, ಸ್ವಲ್ಪ ಜಾಗ ಬರ್ತದೆ ನೋಡಿ. ಮನೆಯ ಬ್ಯಾಕ್ ಸೈಡ್ ಎಲ್ಲ ಈ ಈ ಟೈಪ್ ಉಂಟು. ಇಲ್ಲಿ ಒಂದು ಶೆಡ್ಡಿನ ಹಾಗೆ ಉಂಟು, ಇದೊಂದು ಶೆಡ್ಡಿನ ಹಾಗೆ ಉಂಟು. ಇದು ಬಾತ್ರೂಮ್ ಎಲ್ಲ ಎಕ್ಸ್ಟ್ರಾ, ವಾಶ್ರೂಮಿಗೆಲ್ಲ ಎಕ್ಸ್ಟ್ರಾ ಮಾಡಿದ್ದು ಕಾಣ್ತದೆ. ಹಾಗೆ ಇಲ್ಲಿ ಬ್ಯಾಕ್ ಸೈಡ್ ಈ ರೀತಿ ಉಂಟು ಒಂದು ನೋಡಿ. ಇದರ ಬ್ಯಾಕ್ ಸೈಡ್ ಟೋಟಲ್ ಹತ್ತು ಸೆಂಟ್ಸ್ ಜಾಗ, ಒಂದು ಚಂದದ ಆರ್ ಸಿ ಸಿ ಮನೆ. ಇದು ಎರಡು ಬೆಡ್ರೂಮ್ ಅಂತ ಹೇಳಿದರು, ಇದರಲ್ಲಿ ಎರಡು ಬೆಡ್ರೂಮ್ ಹೇಳಿದರು ನೋಡು, ಹೀಗೆ ಉಂಟು ಇಲ್ಲಿ. ಅದಲ್ಲದೆ ಸ್ವಲ್ಪ ಬಾಳೆ ಗಿಡಗಳು ಮತ್ತು ಒಂದು ತೆಂಗಿನ ಮರ ಎರಡು ಉಂಟು ಅಷ್ಟೇ. ಒಂದು ತೆಂಗಿನ ಮರ, ಒಂದೆರಡು ತೆಂಗಿನ ಮರ ಮತ್ತು ಒಂದು ಎರಡು ಅಡಿಕೆ ಗಿಡಗಳು, ಬಾಳೆ ಗಿಡಗಳು ಹೀಗೆ ಉಂಟು ಕೃಷಿ. ಮತ್ತು ಬೇರೆ ಏನು ದೊಡ್ಡ ಕೃಷಿ ಇಲ್ಲ. ಒಂದು ಹತ್ತು ಸೆನ್ಸಲ್ಲಿ ಒಂದು ಮನೆ ಮತ್ತು ಅಷ್ಟೇ ಮಾಡ್ಬೋದು ಅಷ್ಟೇ, ದೊಡ್ಡ ಮಾಡುವ ಹಾಗೆ ಇಲ್ಲ. ಹಾಗೆ ಇನ್ನು ಇದು ಎರಡು ಬೆಡ್ರೂಮ್ ಮನೆ ಅಂತೆ. ಮನೆಯ ಒಳಗೆ ನೋಡುವ, ಮನೆಯ ಒಳಗೆ ಏನೆಲ್ಲ ಉಂಟು ನೋಡುವ. ಇದು ಲೆವೆಲ್ ಆದಂತಹ ಜಾಗ, ಲೆವೆಲ್ ಆದಂತಹ ಜಾಗ ಇದಕ್ಕೂ ನೋಡಿ. ನಾವು ಮನೆಯ ಒಳಗೆ ನೋಡುವ ಏನೆಲ್ಲ ಉಂಟು ಅಂತ ಹೇಳಿ. ಮನೆಯ ಒಳಗೆ ಏನೆಲ್ಲ ಉಂಟು ನೋಡುವ. ಇದು ಪ್ಲಸ್ ಎಂಟ್ರೆನ್ಸ್, ಇದು ಸಿಟ್ ಔಟ್ ಒಂದು. ಹಾಗೆ ಒಳಗೆ ಬರುವಾಗ ಇದೊಂದು ಹಾಲ್ ಉಂಟು, ಒಂದು ಹಾಲ್ ಉಂಟು. ಚಂದ ಮನೆಯೆಲ್ಲ ಆರ್ ಸಿ ಸಿ ಒಳ್ಳೆ ಉಂಟು, ಒಳ್ಳೆ ಉಂಟು ಮನೆ ಉಂಟು. ಹಾಗೆ ಒಂದು ಹಾಲ್, ಇದು ಒಂದು ಹಾಲಿನ ಹಾಗೆ. ಇಲ್ಲಿ ಇಲ್ಲಿ ಒಂದು ಬೆಡ್ರೂಮ್, ಇಲ್ಲಿ ಒಂದು ಬೆಡ್ರೂಮ್, ಹಾಗೆ ಇನ್ನೊಂದು ಬೆಡ್ರೂಮ್ ಇಲ್ಲಿ ಉಂಟು. ಎರಡು ಬೆಡ್ರೂಮ್ಗಳುಂಟು ಈ ಮನೆಯಲ್ಲಿ, ಎರಡು ಬೆಡ್ರೂಮ್ಗಳುಂಟು. ಅದಲ್ಲದೆ ಇನ್ನು ಇಲ್ಲಿರುವಂಥದ್ದು ಇನ್ನು ಇದು ಕಿಚನ್. ಇಲ್ಲಿ ಕಿಚನ್ ಉಂಟು, ಕಿಚನ್ ಮತ್ತು stock room, kitchen item stock ಮಾಡಲಿಕ್ಕಿರುವಂಥದ್ದು, ಮತ್ತು ವಾಶ್ ರೂಮ್ ಉಂಟು. ಹಾಗೆ ಇಲ್ಲಿ ಗ್ರೈಂಡ್ರಿಂಗ್, ಪವರ್ ಪ್ಲಗ್ಗಿನ ವ್ಯವಸ್ಥೆ ಎಲ್ಲ ಇಲ್ಲಿ ಉಂಟು. ಹಾಗೆ ಇದೊಂದು ಔಟ್ಸೈಡ್ ಹೊರಗೆ ಬರಲಿಕ್ಕದಲ್ಲಿ ಇಲ್ಲಿ ವಾಷಿಂಗ್ ಮೆಷಿನ್ ಇಂಥದ್ದೆಲ್ಲ ಇಡುವಂಥ ಒಂದು ಸಂಗತಿ. ಚಿಕ್ಕದಾಗಿ ಒಂದು ಚಂದ ಉಂಟು ಮನೆ. ಇದು ಬರುವಂಥದ್ದು ಇದು ಕಾಸರಗೋಡು ಜಿಲ್ಲೆ ಆಗ್ತದೆ. ಇದು ಮಂಜೇಶ್ವರ ತಾಲೂಕು, ಪುತ್ತಿಗೆ ಪಂಚಾಯತ್ ಆಗ್ತದೆ. ಇದಕ್ಕೆ ಎ ಕೆ ಇದಕ್ಕೆ A K G Nagar place ಅಂತ ಹೇಳ್ತಾರೆ. ಎ ಕೆ ಜಿ ನಗರ. ಹತ್ತು ಇದು ಹತ್ತು ಸೆನ್ಸ್ ಜಾಗ. ಇದಕ್ಕೆ ರೇಟ್ ಒಂದು ಇಪ್ಪತ್ತೇಳು ಲಕ್ಷ ಹೇಳ್ತಾ ಇದ್ದಾರೆ. ಹಾಗೆ ಒಳ್ಳೆ ಪ್ಲೇಸ್. ಬೇಕಾದವರು ನಾವು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಡ್ತೇವೆ ಕೊಟ್ಟಿರ್ತೇವೆ, ಅದಕ್ಕೆ ಸಂಪರ್ಕಿಸ್ಬೋದು. ಮತ್ತು ಮಂಗಳೂರಲ್ಲಿ ಬಾಡಿಗೆ ಮನೆಗಳು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು. ಹಾಗೆ ಜಾಗಗಳು ಮಾರಾಟ ಮಾಡುವವರು ಮತ್ತು ತೆಕ್ಕೊಳ್ಳುವವರು ನಮ್ಮನ್ನು ಸಂಪರ್ಕಿಸಿದರೆ ನಾವೆಲ್ಲ ಮಾಹಿತಿಗಳನ್ನು ಕೊಡ್ತೇವೆ. ಧನ್ಯವಾದಗಳು.